Hi, good morning leaders. Mister Dyamanna sir from Ramdurg, Ghataknura ಇವರು ಆ, ನಮ್ಮ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಿದ್ದಾರೆ ತಮ್ಮ ಒಂದು ಎಕರೆ ಒಂದು ಆ, ಕಬ್ಬಿಗೆ. ಸೊ ಈ ಒಂದು ಪ್ರಾಡಕ್ಟ್ ಮಿಕ್ಸ್ ಮಾಡ್ಬೋದು, ನೋಡ್ಬೋದು ಡಿಯರ್ ಫ್ರೆಂಡ್ಸ್. ನಮ್ಮ ಸಾಯಿಲ್ ಕೇರನ್ನು ಎರಡು ನೂರು ಲೀಟ್ರಿಗೆ ನೀರಿಗೆ ಡ್ರಮ್ಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಹೇಗೆ ಅದು ಕಲರ್ ಚೇಂಜ್ ಆಗುತ್ತೆ ವಿಡಿಯೋದಲ್ಲಿ ನೋಡ್ಬೋದು ಡಿಯರ್ ಫ್ರೆಂಡ್ಸ್. ಸೊ ಇವರು ಒನ್ ಮ್ಯಾನ್ ಶೋ, ಯಾಕಂದರೆ ಇವತ್ತು ಎಷ್ಟೋ ಜನ ವಿಡಿಯೋ ಮಾಡಲಿಕ್ಕಿದ್ರೂ ಕೂಡ ಸರಿಯಾಗಿ ಬರಲ್ಲ. ಸೊ ಆದರೆ ಈ ವ್ಯಕ್ತಿ ಆ, ಒಬ್ಬರೇ ಇವತ್ತು ಮಿಕ್ಸ್ ಮಾಡಿ ತಮ್ಮ ಕೈಯಿಂದ ಸ್ವತಃ ತಾವೇ ವಿಡಿಯೋ ಮಾಡ್ತಾ ಇದ್ದಾರೆ. So thank you Mister Dyamanna sir. ಈ ಒಂದು ಈ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ಸೊ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಸೊ ಉಪಯೋಗ ಮಾಡೋದ್ರಿಂದ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಆಮೇಲೆ ನಮಗೆ ಈಲ್ಡ್ ಜಾಸ್ತಿ ಬರುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಸೊ ಇವತ್ತು ನಾವು ಆ, ರಾಸಾಯನಿಕ ಬಳಸಿ ಸೊ ನಾವು ರಿಸಲ್ಟ್ ತೆಗೆಯೋದ್ರಿಂತ ಭೂಮಿ ಹಾಳಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದೆ. ತಮ್ಮ ಹೊಲಕ್ಕೆ ಈ ಒಂದು ಪ್ರಾಡಕ್ಟ್, ಸಾಯಿಲ್ ಕೇರ್ ಪ್ರಾಡಕ್ಟನ್ನು ಡ್ರಿಂಚಿಂಗ್ ಮಾಡ್ತಾರೆ. ಡ್ರಿಂಚಿಂಗ್ ಅಂತಂದರೆ ಒಂದು ಕಬ್ಬಿನ ಬಡ್ಡಿಗೆ ಇದನ್ನು ಬಿಡ್ತಾ ಇದ್ದಾರೆ. ಸೊ ಇದರ ಲಾಭ ಏನು ಅಂತಂದರೆ, ಇದು ಭೂಮಿ ಫಲವತ್ತತೆ ಜಾಸ್ತಿ ಮಾಡುತ್ತೆ, ಬೇರುಗಳನ್ನು ಆಳಕ್ಕೆ ಇಳಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮರಿಗಳನ್ನು ಹೊಡಿಲಿಕ್ಕೆ ಜಾಸ್ತಿ ಸಪೋರ್ಟ್ ಮಾಡುತ್ತೆ. ಸೊ ಅದಕ್ಕೆ ಒಂದು ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತಂದರೆ, ಡೇ ಹಿಡ್ಕೊಂಡು ಕಟ್ ಆಫ್ವರೆಗೂ ನಮ್ಮ ಪ್ರಾಡಕ್ಟ್ ಇರುತ್ತೆ. ರೈತರಿಗೆ ಇದೊಂದು ಬೆಸ್ಟ್ ವರದಾನ ಅಂತ ಹೇಳ್ಬೋದು ಡಿಯರ್ ಫ್ರೆಂಡ್ಸ್. ಯಾಕಂದರೆ ಇವತ್ತು ಪೆಸ್ಟಿಸೈಡ್ಸು, ಫಂಗಿಸೈಡ್ಸು ಮತ್ತು ಗ್ರೋತ್ ಮೂರು ಇದರಲ್ಲೇ ಇರೋದ್ರಿಂದ ನಾನು ಹೇಳೋದಿಷ್ಟೇ ಡಿಯರ್ ಫ್ರೆಂಡ್ಸ್, ಎಲ್ಲರೂ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ನಾವು ವಿಷ ಉಣಿಸದೆ, ಇವತ್ತು ರಾಸಾಯನಿಕ ಬಳಸದೆ, ಇವತ್ತು ಅಮೃತವನ್ನು ನಮ್ಮ ಭೂಮಿಗೆ ಹಾಕಿದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ, so thank you once again Dyamanna sir. ಒಂದು ಒಂದು ತುಂಬ ಚೆನ್ನಾಗಿ ಡ್ರಿಂಚಿಂಗ್ ಮಾಡಿದ್ದೀರಾ. ಸೊ ನಾನು ಹೇಳೋದಿಷ್ಟೇ, ಎಲ್ಲ ನನ್ನ ರೈತ ಬಾಂಧವರಿಗೆ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಯಾಕಂದರೆ ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬೇಡಿ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಹೇಳ್ತಾ ಈ ಆಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ once again wish you all the best. ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡಿ. Thank you.